ಭೀಮ ಘರ್ಜನೆ ಸಂಘಟನೆ ವತಿಯಿಂದ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಜಾಗೃತಿ ಸಲಹಾ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಹತ್ತಿರದ ಸಿದ್ದಾಪುರವಾಡಿ ಗ್ರಾಮದಲ್ಲಿ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಭೀಮ ಘರ್ಜನೆ ಯುವರಾಜ ಬಣ ಸಂಘಟನೆ ವತಿಯಿಂದ ರಾಜ್ಯಮಟ್ಟದ ಹಿಂದುಳಿದ ಅಲ್ಪಸಂಖ್ಯಾತರ ಜಾಗೃತಿ ಸಲಹಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಬಂತೆ ಧಮ್ಮ ದ್ವೀಪ ಬುದ್ಧ ಗಯಾ ಬಿಹಾರ ಇವರು ವಹಿಸಿಕೊಂಡಿದ್ದರು. ಅದರಂತೆ ಉದ್ಘಾಟಕರಾಗಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅವರು ವಹಿಸಿಕೊಂಡಿದ್ದರು. ಅಧ್ಯಕ್ಷತೆಯನ್ನು ಭೀಮ ಘರ್ಜನೆ ರಾಜ್ಯಾಧ್ಯಕ್ಷರಾದ ಯುವರಾಜ್ ಕಾಂಬಳೆ ವಹಿಸಿಕೊಂಡಿದ್ದರು. ಇದೇ ವೇಳೆ ಅಥಣಿ ತಾಲೂಕಿನ ಮಹಿಳಾ ಕಾಂಗ್ರೆಸ್ಸಿನ ಮುಖಂಡರುಗಳಾದ ಶಿಲ್ಪಾ ತೊದಲಬಾಗಿ ಇವರ ನೇತೃತ್ವದಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌದರಿ ಅವರಿಗೆ ಸೀರೆ, ಬಳೆ, ಹೂವು, ಕುಂಕುಮ ಇಟ್ಟು ಶಾಲನ್ನ ಹೊದಿಸಿ ಸನ್ಮಾನಿಸಿದರು. ಇವರ ಜೊತೆ ವನಿತಾ ಕೋಕಾಟೆ, ಕಲಾವತಿ ಕಿತ್ತೂರ್, ವಂದನಾ ಕೋಟಗಿಂಡಿ, ರೇಖಾ ಕರೋಲಿ, ಸಂಗೀತಾ ಬಾಸಿಂಗೆ ಇವರು ಕೂಡ ಈ ಸತ್ಕಾರದಲ್ಲಿ ಭಾಗವಹಿಸಿದ್ದರು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌದರಿ ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದಂತೆ ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಘರ್ಜಿಸಲೇಬೇಕು. ಅದಕ್ಕಾಗಿ ಪ್ರತಿಯೊಬ್ಬರೂ ಶಿಕ್ಷಣವನ್ನು ಕಲಿಬೇಕು, ಶಿಕ್ಷಣದಿಂದ ವಂಚಿತರಾಗಬಾರ್ದು, ಶಿಕ್ಷಣವು ಎಂದರೆ ಅರಿವು ಎಂದು ಹೇಳಿದರು. ಇದೇ ವೇಳೆ ಮಹಿಳೆಯರ ಕುಂದುಕೊರತೆಯನ್ನು ಆಲಿಸಿ ಅದಕ್ಕೆ ಸ್ಥಳದಲ್ಲಿಯೇ ಅಧಿಕಾರಿಗಳನ್ನು ಅಲ್ಲಿಯೇ ಕರೆಸಿ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ವೇಳೆ ನೆರೆದಿದ್ದ ಮಹಿಳೆಯರಿಂದ ಸಮಸ್ಯೆಗಳ ಸುರಿಮಳೆ ಕೂಡ ನಡೆಯಿತು. ಅದೇ ರೀತಿ ಅಲ್ಲೇ ಮಹಿಳಾ ಆಯೋಗದ ಅಧ್ಯಕ್ಷರು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡು ಮಹಿಳೆಯರ ಸಮಸ್ಯೆಗೆ ಸ್ಪಂದಿಸಿ ಎಂದು ಹೇಳಿದರು. ಈ ಸಮಾರಂಭದಲ್ಲಿ ಭೀಮ ಘರ್ಜನೆ ರಾಜ್ಯ ಗೌರವಾಧ್ಯಕ್ಷರಾದ ದೇವರಾಜ್ ಕಾಂಬ್ಳೆ, ಭೀಮ ಘರ್ಜನೆಯ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸಚಿನ್ ಕಾಂಬಳೆ, ಬೆಳಗಾವಿ ಜಿಲ್ಲಾ ಸಂಚಾಲಕರಾದ ವಿಠಲ್ ಕೋಕಾಟೆ, ಅಥಣಿಯ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಕುಶಪ್ಪ ಬನಸೋಡೆ, ರಾಜ್ಯ ಸಂಚಾಲಕರಾದ ಬೈರು ಕಾಂಬಳೆ, ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಮಹಾಂತೇಶ್ ಕಾಂಬಳೆ ಸೇರಿದಂತೆ ಇನ್ನೂ ಅನೇಕ ಭೀಮಘರ್ಜನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಅದಲ್ಲದೆ ಚಿಕ್ಕೋಡಿಯ ಉಪವಿಭಾಗಾಧಿಕಾರಿ ಸಂತೋಷ್ ಸಂಪಗಾವಿ, ಚಿಕ್ಕೋಡಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕೆಎಸ್ ವನ್ನೂರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಅರ್ಚನಾ ಸಾನೆ, ಚಿಕ್ಕೋಡಿಯ ತಹಶೀಲ್ದಾರರು, ಅಂಕಲಿಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸಂತೋಷ್ ಭಂಡಾರಿ ಹಾಗೂ ಚಿಕ್ಕೋಡಿಯ ಎಲ್ಲ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ವರದಿ ವಿಠಲ್ ಕೋಕಾಟೆ, ಕರುನಾಡ ಕಂದ, ಅಥಣಿ.
ಜೋರಾಗಿ ಜೈ ಭೀಮ್. ನಾನು ಜೈ ಭೀಮ್ ಅಂದ್ರೆ ನೀವು ಜೈ ಜೈ ಭೀಮ್ ಅಂತ ಹೇಳಿ, ಸರಿನಾ?
ವೈರ್ಲೆಸ್ ಮೈಕ್
ಯಾರು ನಿಶಬ್ದವಾಗಿ
ಸರ್ಕಾರದಿಂದ ಸತ್ಕಾರ ಮಾಡ್ತಾರೆ.
ಜೈ ಭೀಮ್, ಜೈ ಭೀಮ್ ಅಂದ್ರೆ ಒಂದೂವರೆ ಆದ್ರೂ ಜೋಶ್ ಇದೆ. ಹ್ಮ್ ಅಂದ್ರೆ ನನ್ನ ಜನದ ನನ್ನ ಜನದ ಕಮಿಟ್ಮೆಂಟ್ ಅದು, ನನ್ನ ಜನರ ಕಳಕಳಿ, ಹ್ಮ್ ನನ್ನ ಜನರ ಬದ್ಧತೆ ಅದು. ಇವತ್ತು ನೋಡಿ, ನಾ ಎಲ್ಲೋ ಹುಟ್ಟಿದ ಮಗಳು. ಏಟಮ್ಮ ಹಂಗೆ ಡಿಸ್ಟರ್ಬ್ ಮಾಡಬೇಡ, ನೀವು ಅದೆಲ್ಲ ಮುಗಿಸ್ಬಿಡ್ರಿ, ನಾನು ಆಮೇಲೆ ಮಾಡ್ತೇನೆ. ನಾನು ಯಾವಾಗ್ಲೂ ಎಲ್ಲ ವೇದಿಕೆ ಮೇಲೆ ನಾ ಯಾವ ಊರಿನವಳು, ನಾ ಎಲ್ಲಿಂದ ಬಂದೀನಿ, ಯಾಕೆ ಬಂದೀನಿ, ಹೇಗ್ ಬಂದೀನಿ, ಎಲ್ಲವನ್ನೂ ನಾನು ನಮ್ಮ ಊರಿನ ಜನರಿಗೆ ಹೇಳೋಗ್ತೇನೆ. ಈ ವೇದಿಕೆ ಸಿದ್ದಾಪುರವಾಡಿ. ಏ ತಮ್ಮ, ನೀವೆಲ್ಲರೂ ಕೆಳಗಡೆ ಇಳೀರಿ, ಕೆಳಗಿಳೀರಿ, ಕಾನ್ಸಂಟ್ರೇಷನ್ ಹೋಗ್ತದ್ರಿ. ಹಾ, ಸಿದ್ದಾಪುರ ವಾಡಿಗೆ ನನ್ನ ಮಗನ ಸಮಾನ ಯುವರಾಜ್. ನನ್ನ ಮಗನಿಗೆ ಇಪ್ಪತ್ತೆರಡು ವರ್ಷ, ನಿಂಗೆಷ್ಟು? ಇಪ್ಪತ್ತೈದು ವರ್ಷ. ಹಾ, ಅವನ ಪ್ರೀತಿ, ಅವನ ಅಭಿಮಾನ, ನನ್ನ ಸಂತೋಷ ಮತ್ತು ಸಂಗಡಿಗರು ನನ್ನ ಬೆನ್ನಿಂದ ಬಿದ್ದು ಒಂದು ತಿಂಗಳಿಂದ ನಮ್ಮ ಊರಿಗೆ ಬರ್ಬೇಕು, ನಮ್ಮ ಊರಿಗೆ ಬರ್ಬೇಕು. ಯಾವ ಊರು? ಸಿದ್ದಾಪುರವಾಡಿ. ಎಲ್ಲದದು? ಚಿಕ್ಕೋಡಿ. ಆಯ್ತು, ಬಂದೇ ಬಿಡೋಣ. ಆ ಪ್ರೀತಿಗೆ, ಅಭಿಮಾನಕ್ಕೆ, ಆ ಇಡೀ ಯುವರಾಜನ ಇಡೀ ಫ್ಯಾಮಿಲಿ, ಪೃಥ್ವಿರಾಜ್, ಮತ್ತಿನ್ಯಾರು, ದೇವರಾಜು, ಯುವರಾಜು, ಮತ್ತೆ ಅವ್ರ ತಂದೆ ಶಿವರಾಮು, ತಾಯಿ ಲಕ್ಷ್ಮೀಬಾಯಿ, ಎಲ್ಲರಿಗೂ ಈ ಕಾರ್ಯಕ್ರಮವನ್ನ ಇಷ್ಟು ಸುಂದರವಾಗಿ ಆಯೋಜಿಸಿದಂತ ಇಡೀ ಆ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಪೂಜ್ಯನೀಯ ಧಮ್ಮದೀಪರವರಿಗೂ.
ತಿನ್ಕೋತ ನಾ ತವ್ರ ಮನ್ಯಾಗ ಭೀ ಕಷ್ಟ ತಗದೇನ್ರಿ ಟೀಚರ್. ನಾ ನನ್ ಗಂಡನ ಮನ್ಯಾಗ ಭೀ ಪರಿಹಾರ ಇಲ್ರಿ. ನಾನು ಊರ್ ಬಿಟ್ಟು ಹೋಗೋಂಗ ಪರ್ಸನ್ ಬಂದೈತ್ರಿ. ಇದಕ್ ಪರಿಹಾರ ನೀವೇ ಕೊಡ್ರಿ. ಹೊಲ ಇಲ್ಲ, ಏನಿಲ್ರಿ. ನಾವು ಅಂಕ್ಲಿ ಊರಾಗ ಭೀ ಹೊಲ ನಮ್ಗೆ ಏನಿಲ್ರಿ. ಬಡವ್ರ ಮಂದಿ ಭಾಳ ಇದಾರ್ರಿ. ಹೆಣ್ಮಕ್ಳ ಕೆಲಸ ಇಲ್ರಿ. ಏನ್ರ ಕಂಪ್ನಿ ಕೆಲಸ ಕೊಡ್ರಿ ನೀವು.
ಮೇಡಮ್ ಅವ್ರು ನಮ್ಮ ಕುಟುಂಬಕ್ಕೆ ಒಂದು ದಿವಸ ಕೊಡ್ತೀವಿ ಮೇಡಮ್. ಒಂದು ಒಂದ ನೂರು ದಿವಸ ಇದೆ ರೀ. ಒಂದು ನೂರು ದಿವಸ ಅವ್ರು ವರ್ಷ ಮಾಡ್ತಾರೆ ಮೇಡಮ್ ಕೆಲಸ.
ಒಂದ್ ನಿಮಿಷ ತಾಯಿ, ಇಲ್ಲಿ ನೋಡಿ, ಉದ್ಯೋಗ ಖಾತ್ರಿ ಇದೆಯಾ? ಎಲ್ಲರೂ ಜಾಬ್ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ? ನೂರ್ ದಿನ ಅಂದ್ರೆ ವಯಸ್ಸಾದವರು, ಗರ್ಭಿಣಿ, ಹ್ಯಾಂಡಿಕ್ಯಾಪ್ ಇದ್ರೆ ಫಿಫ್ಟಿ ಪರ್ಸೆಂಟ್, ಐವತ್ತೇ ಪರ್ಸೆಂಟ್.
ಐವತ್ತು ಪರ್ಸೆಂಟ್ ರಿಯಾಯಿತಿ ಇದೆ.
ನೀವು ಇರುವ, ನಾನು ನಿಮ್ಗೂ ಉತ್ತರ ಕೊಡ್ತೀನಿ, ಕುತ್ಕೊಳ್ಳವ, ನಿನ್ಗೂ ಹೇಳ್ತೀನಿ ಕುತ್ಕೊಳ್ಳವ, ಆಯ್ತಾ? ಒಟ್ಟು ನೀವು ಒಂದು ವರ್ಷಕ್ಕೆ ಒಂದು ಮನೆಗೆ ಎಷ್ಟಪ್ಪ ಅದು ರೊಕ್ಕ ಎಷ್ಟದ?
ಒಂದು ನೂರು ದಿವಸ ಮೇಡಮ್. ಹಂಡ್ರೆಡ್ ಡೇಸ್ ಮೇಡಮ್, ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ ಮೇಡಮ್.
ಮುನ್ನೂರ ಎಪ್ಪತ್ತ ಎಂಟು ಒಂಬತ್ತು ಆಯ್ತಲ್ರಿ? ಮುನ್ನೂರ ಎಪ್ಪತ್ತ, ಮುನ್ನೂರ ಎಪ್ಪತ್ತೊಂಬತ್ತ, ಮುನ್ನೂರ ಎಪ್ಪತ್ತು.
ಇಲ್ಲ ಇಲ್ಲ ಮೇಡಮ್, ಮುನ್ನೂರ ಎಪ್ಪತ್ತು. ಹಾಂ ಮೇಡಮ್.
ಮುನ್ನೂರ ಎಪ್ಪತ್ತಂತಂದ್ರೆ ಮೂವತ್ತೇಳು ಸಾವಿರ ರೂಪಾಯಿ. ಎಷ್ಟು ಜನ ತಗೊಂಡಿದ್ದೀರಿ ವರ್ಷದಲ್ಲಿ?
ಈಗ ಸ್ಟಾರ್ಟ್ ಮೇಡಮ್, ಇನ್ನೂ ಹಂಡ್ರೆಡ್ ಡೇಸ್ ಮುಗಿದಿಲ್ಲ ಮೇಡಮ್. ರೆಗ್ಯುಲರ್ ಆಗಿ ಕೆಲಸ ಮಾಡ್ತಾರೆ ಮೇಡಮ್.
ಹೋದ ವರ್ಷ ಯಾರು ತಗೊಂಡಿದ್ದೀರಿ ನೋಡ್ರವ? ನೀವ್ ಏ ತಮ್ಮ, ನಾನೊಂದು ಊರಿಗೆ
ಉದ್ಯೋಗ ಖಾತ್ರಿಯಲ್ಲಿ ಇವತ್ತು ಕೆಲಸ ಮಾಡಿದವ್ರು ಬಹಳಷ್ಟು ಜನ ಬಂದ್ರೆ ಕೈ ಎತ್ತಿ ಹೇಳ್ಬೋದಿತ್ತು ಮೇಡಮ್. ನಾವು ನಿಮಗೆ ಕೆಲಸ ಕೊಟ್ಟೇವಿ.
ಅಂದ್ರೆ ನಮ್ ಪಿ ಡಿ ಒ ಹೇಳಿದ್ರೆ ಮಾತ್ರ ಎತ್ತೀರೇನ್ರಿ?
ಅವ್ರಿಗೆ ನೂರು ದಿನ ಬರ್ರಿ ಅಂತ ನಾನು ನಿಮ್ಮ ಕೆಲಸ ಜಾಗದಲ್ಲಿ ಬಂದು ಹೇಳಿದೆ. ಕರೆಯಲ್ಲಿ ಸುಳ್ಳು ಹೇಳ್ರಿ ಬೇಕಾದ್ರೆ.
ಹಾ ಆಯ್ತು.
ನಿಮ್ಮ ಜಾಗದಲ್ಲೇ ಬಂದು ನಾನು ಹೇಳೇನೆ, ನೂರು ದಿನ ನಿಮ್ಗೆ ಕಡ್ಡಾಯ ಕೆಲಸ ಕೊಡ್ತೇನೆ ಅಂತಂದ್ರೆ.
ಹಾ, ಅದು ಒಂದು ನೀವು ಕಡ್ಡಾಯವಾಗಿ ತಗೊಳ್ರಿ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ್ರಿ ನಮ್ ಜನನ, ಅರ್ಥ ಆಯ್ತಾ?
Okay madam, okay madam.
ಹ್ಮ್ ನೀವೆಲ್ರೂ ಎಲ್ರೂ ಮನೆಯಲ್ಲೂ ಒಂದೊಂದು ಜಾಬ್ ಕಾರ್ಡ್ ಇಟ್ಕೊಳ್ರಿ. ಕಂಪಲ್ಸರಿ ಮೂವತ್ತೇಳು ಸಾವಿರ ರೂಪಾಯಿ ತಗೋರಿ, ಗೊತ್ತಾಯ್ತಾ? ಎರಡನೇದು ತಾಯಿ, ಎಷ್ಟನೇ ಕ್ಲಾಸ್ ಅವ್ವ ನಿನ್ ಮಗ? ಹಾ, ಯಾಕ್ರಿ ಬಿಡಿಸಿರಿ? ಈಗ ಓದಿಸ್ತೀಯಾ? ಯಾಕಪ್ಪ
ಮೆಡಿಕಲ್ ಪ್ರಾಬ್ಲಮ್ ಇದೆ ಸರ್ ಮೇಡಮ್ ರೀ ಅವರು.
ಇದು ನೀವು ಗಂಭೀರವಾಗಿ ಪರಿಗಣಿಸ್ಬೇಕ್ರಿ. ನೀ ಯಾಕಪ್ಪ, ನೀ ಸಪೋರ್ಟ್ ಮಾಡ್ಬೇಕು ಬಾಪ. ನೀ ಆ ಕಡೆ ಕೂತ್ಬಿಟ್ರೆ ಹೆಂಗಪ್ಪ ನೀವು? ಬರ್ರಿ, ಜನರಿಗೆ ನಿಮ್ ಮುಖ ಪರಿಚಯ ಆಗ್ಬೇಕು. ಈವ ಮನಸ್ಸು ಮಾಡಿದ್ರೆ.